ಸುಬ್ರಹ್ಮಣ್ಯದ ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿದ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ತುಳಸಿ ಮದ್ದಿನೇನಿ. ಸುಬ್ರಹ್ಮಣ್ಯ, ಜೂನ್ 3. Karnataka ಸರ್ಕಾರದ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಕಾರ್ಯದರ್ಶಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಾದ ಶ್ರೀಮತಿ ತುಳಸಿ ಮದ್ದಿನೇನಿ ಇಂದು ಮಂಗಳವಾರ ಸುಬ್ರಹ್ಮಣ್ಯದ ಬಿಸಿಎಂ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿರುವರು. ಮಂಗಳವಾರ ಬೆಳಿಗ್ಗೆ ಬೆಂಗಳೂರಿಂದ ಸುಬ್ರಹ್ಮಣ್ಯ ರೋಡ್ ನೆಟ್ಟಣ ರೈಲ್ವೆ ನಿಲ್ದಾಣಕ್ಕೆ ಆಗಮಿಸಿದ ತುಳಸಿ ಮದ್ದಿನೇನಿ ಅವರು ನೇರವಾಗಿ ಕುಕ್ಕೆ ಸುಬ್ರಹ್ಮಣ್ಯ ಕಾಶಿ ಕಟ್ಟೆ ಬಳಿ ಇರುವ ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಕ್ಕೆ ಭೇಟಿ ನೀಡಿ ಅಲ್ಲಿಯ ವ್ಯವಸ್ಥೆಗಳನ್ನು ಪರಿಶೀಲಿಸಿ ಬೆಳಗ್ಗೆ ಉಪಹಾರ ಸೇವಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರೊಂದಿಗೆ ಮಾತನಾಡಿದ ಅವರು, ಗುಣಮಟ್ಟದ ಆಹಾರ ಬಗ್ಗೆ, ನೀರಿನ ವ್ಯವಸ್ಥೆ, ವಿಶ್ರಾಂತಿ ಕೊಠಡಿ, ಕಂಪ್ಯೂಟರ್ ಕೊಠಡಿ, ಅಡುಗೆ ಕೋಣೆ, ಓದುವ ಕೋಣೆ, ಶೌಚಾಲಯ ಇತ್ಯಾದಿಗಳನ್ನು ವೀಕ್ಷಿಸಿ ಮಾಹಿತಿ ಪಡೆದುಕೊಂಡರು.
ಇಲ್ಲ, ಇಲ್ಲಿ ಟಾಯ್ಲೆಟ್ಸ್ ಇದೆ, ಇದೆ, ಬಟ್ ಹಾಸ್ಟೆಲ್ ಬಿಲ್ಡಿಂಗು ಬೇಕಾಗುತ್ತೆ. ಓಕೆ. ಈ ಹಾಸ್ಟೆಲಲ್ಲಿ ಮುಂಚೆ ಓದಿ ಬೆಸ್ಟ್ ಆಗಿರೋರು ಯಾರು? ಅಂದರೆ ಇಂಜಿನಿಯರಿಂಗ್ ಜಾಯಿನ್ ಆಗಿದ್ದಾರೋ ಅಥವಾ ಗೌರ್ಮೆಂಟ್ ಕೆಲಸಕ್ಕೆ ಜಾಯಿನ್ ಆಗಿದ್ದಾರೋ, ಅಬ್ರಾಡ್ ಫಾರಿನ್ ಹೋಗಿದ್ದಾರೋ, ಅಂಥವ್ರು ಯಾರಿದ್ದಾರೆ ನಿಮ್ಮ ಹಾಸ್ಟೆಲ್ನಲ್ಲಿ ಸಾಧನೆ ಮಾಡಿದ್ರು?
ಅಶ್ವಿತಾ ಅಂತ.
ಅಶ್ವಿತಾ ಏನು ಮಾಡಿದ್ದಾರೆ?
ಅವರು ಪೋಸ್ಟ್ ಆಫೀಸಲ್ಲಿ ವರ್ಕ್ ಮಾಡ್ತಾರೆ.
ಎಲ್ಲಿ?
ಮೇನ್
ಓಕೆ, ಮತ್ತೆ?
ವಿದ್ಯಾರ್ಥಿನಿ ವಸತಿ ನಿಲಯದ ಸುಷ್ಮಿತಾ, ಮೌನ, ಸಾಕ್ಷಿ, ಮೌಲ್ಯ ಹಾಗೂ ಜೀವಿತ ವಿವರಗಳನ್ನು ನೀಡಿದರು. ಹೊಸ ಕಟ್ಟಡ ನಿರ್ಮಾಣದ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಿದ ಅವರು, ಕೇವಲ 100 ವಿದ್ಯಾರ್ಥಿಗಳಿಗೆ ಇರುವ ವಸತಿ ನಿಲಯವನ್ನು 250 ವಿದ್ಯಾರ್ಥಿಯರ ವಾಸ್ತವ್ಯಕ್ಕೆ ಅನುಕೂಲ ಆಗುವಂತೆ ಪ್ಲಾನ್ ಅಂಡ್ ಎಸ್ಟಿಮೇಷನ್ ಮಾಡಿ ಕಳುಹಿಸುವಂತೆ ತಾಲೂಕು ಹಾಗೂ ಜಿಲ್ಲಾ ಹಿಂದುಳಿದ ವರ್ಗಗಳ ಇಲಾಖೆ ಅಧಿಕಾರಿಗಳಿಗೆ ತಿಳಿಸಿದರು. ತದನಂತರ ಅಲ್ಲಿಂದ ವಾಲ್ಮೀಕಿ ಆಶ್ರಮ ಶಾಲೆಗೆ ತೆರಳಿ ಅಲ್ಲಿಯ ಹೊಸ ಕಟ್ಟಡ ವೀಕ್ಷಿಸಿ ಜುಲೈ ತಿಂಗಳೊಳಗೆ ಶೀಘ್ರ ತೆರೆಯುವಂತೆ ಅಧಿಕಾರಿಗಳಿಗೆ ತಿಳಿಸಿದರು.
ಇವತ್ತು ನಾನು ಸುಬ್ರಹ್ಮಣ್ಯ ಪೋಸ್ಟ್ ಮೆಟ್ರಿಕ್ ಗರ್ಲ್ಸ್ ಹಾಸ್ಟೆಲ್ಗೂ ಬಂದಿದ್ದೀನಿ. ಇದು ಮೊದಲು ಪ್ರೀ ಮೆಟ್ರಿಕ್ ಬಾಯ್ಸ್ ಹಾಸ್ಟೆಲ್ ಇತ್ತು. ಸೊ ಪ್ರೀ ಮೆಟ್ರಿಕ್ನಲ್ಲಿ ಯಾವಾಗ ಸ್ಟ್ರೆಂತ್ ಕಡಿಮೆ ಆಗಿದೆ, ಇದು ಇಲಾಖೆನವರು ಪೋಸ್ಟ್ ಮೆಟ್ರಿಕ್ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಇದು ಪ್ರೀ ಮೆಟ್ರಿಕ್ ಹಾಸ್ಟೆಲ್ ಆಗಿರೋ ಕಾರಣ ಸ್ವಲ್ಪ ಅದೇ ಇನ್ಫ್ರಾಸ್ಟ್ರಕ್ಚರ್ ಕಂಟಿನ್ಯೂ ಆಗ್ತಾ ಇದೆ. ಬಿಲ್ಡಿಂಗು ಅವಶ್ಯಕತೆ ಇಲ್ಲಿ ಕಾಣಿಸ್ತಾ ಇದೆ. ಈಗ 125 ಸ್ಯಾಂಕ್ಷನ್ಡ್ ಸ್ಟ್ರೆಂತ್ ಇದೆ, ಎರಡು ಹಾಲ್ಸ್ ಮಾತ್ರ ಇದೆ.
ಅನುದಾನ ಲಭ್ಯತೆ ನೋಡಿಕೊಂಡು ನಾವು ಪ್ರಪೋಸಲ್ ಮಾಡ್ತೀವಿ. ಅನುದಾನ ನೋಡಿಕೊಂಡು ಇಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೂ ನಾವು ಏನು ಬೇಕಾಗೋ ಅದು ಮಾಡ್ತೀವಿ.
ಈಗಾಗಲೇ ಎಸ್ಟಿಮೇಷನ್ ಬಿಲ್ಡಿಂಗ್ಗೆ 250 ಸ್ಟ್ರೆಂತ್ ಬಿಲ್ಡಿಂಗ್ ಹೋಗಿದೆ ಮೇಡಮ್.
ಎಸ್ಟಿಮೇಟ್ ಅದೆಲ್ಲ ನಮಗಿನ್ನೂ ಗೊತ್ತಿಲ್ಲ. ಪ್ರಪೋಸಲ್ ಕಳಿಸ್ಬೇಕು. ಪ್ರಪೋಸಲ್ ಕಳಿಸಿದ್ರೆ ಎಸ್ಟಿಮೇಟ್ ಅದೆಲ್ಲ ಸ್ಟೇಟ್ ಲೆವೆಲ್ನಲ್ಲಿ ಆಗ್ತದೆ, ಸೈಟ್ ಕಂಡೀಷನ್ಸ್ ಪ್ರಕಾರ. ಈಗ ಬೇರೆ ಯಾವುದು ಇಲ್ಲಿ ಜಾಗ ಲಭ್ಯತೆ ಇಲ್ಲ ಅಂತ ಇದ್ರು, ಹಾಸ್ಟೆಲ್ ಇಲ್ಲೇ ಇದ್ದರೆ ಮಕ್ಕಳಿಗೆ ಅನುಕೂಲ. ಇಲ್ಲಿಂದ 300 ಮೀಟರ್ ದೂರದಲ್ಲಿ ಕಾಲೇಜ್ ಇದೆ.
ಹೌದು.
ಸೊ ನಾವು ಬೇರೆ ಕಡೆ ದೊಡ್ಡ ಜಾಗ ಇದೆ ಅನ್ನೋ ಸ್ಥಳಾಂತರಿಸಿದ್ರೆ ಹೆಣ್ಮಕ್ಳಿಗೂ ಸ್ವಲ್ಪ ಹೋಗಿ ಬರಲಿಕ್ಕೂ ಕಷ್ಟ ಆಗ್ಬೋದು.
ಸರಿ.
ಸೊ ಇಲ್ಲಿ ಏನು ಮಾಡ್ಬೋದು, ಟೆಂಪ್ರರಿ ಅರೇಂಜ್ಮೆಂಟ್ ಏನಾಗುತ್ತೆ ಅದೆಲ್ಲ ನೋಡಿಕೊಂಡು ಇಲಾಖೆನವರು, ಸೆಕ್ರೆಟ್ರಿನವರು ಇದು ಡೆಸಿಷನ್ ತಗೊತಾರೆ.
ನಾವು ಪ್ರೆಸ್ ಕ್ಲಬ್ಬಲ್ಲಿ ಕೂಡ ಹೇಳೋದಷ್ಟೇ, ಇದು ಆಗಬೇಕು ಅಂತ ಅವತ್ತಿಂದ ಒತ್ತಾಯ ಮಾಡ್ತಾ ಬರ್ತಿದ್ದೇವೆ. DC ಅವರು ಬರುವಾಗ DC ಅವ್ರ ಹತ್ರ ಹೇಳಿದೆ, ಅವರು ನಾನು ಒಂದು ಸಲ ಬರ್ತೀನಿ ನೋಡ್ತೀನಿ ಅಂತ ಹೇಳಿದ್ದಾರೆ. ಈಗ ತಾವು ಬಂದಿದ್ದು ಭಾರಿ ಒಳ್ಳೆಯದಾಯಿತು.
ಮಾಡೋದು ಎಲ್ಲರಿಗೂ ಇಷ್ಟ ಇದೆ. ಅನುದಾನ ನೋಡ್ಕೋಬೇಕು. ಅನುದಾನ ನೋಡಿಕೊಂಡು ಅದರ ಪ್ರಕಾರ ಮಾಡಬೇಕು.
ಒಳ್ಳೆಯದು ಮೇಡಮ್, thank you.
ಈ ಸಂದರ್ಭದಲ್ಲಿ ಪುತ್ತೂರು ಸಹಾಯಕ ಆಯುಕ್ತ ಸ್ಟೆಲ್ಲಾ ವರ್ಗೀಸ್, ತಹಶೀಲ್ದಾರ್ ಪ್ರಭಾಕರ ಕಜೋರೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಲೋಕೇಶ್, ಲೋಕೋಪಯೋಗಿ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಗೋಪಾಲ್ ಹಾಗೂ ಶ್ರೀಕಾಂತ್, ಸಹಾಯಕ ಇಂಜಿನಿಯರ್ ಪ್ರಮೋದ್, ಹಿಂದುಳಿದ ಬಿಸಿಎಂ ಪುತ್ತೂರು ಅಧಿಕಾರಿ ಗಂಗೆಯ ನಾಯಕ್, ಬಿಸಿಎಂ ಸುಳ್ಯ ಅಧಿಕಾರಿ ಗೀತಾ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ನವೀನ್ ಭಂಡಾರಿ, ವಲಯ ಅರಣ್ಯಾಧಿಕಾರಿ ವಿಮಲ್ ಬಾಬು, ಕಡಬ ಕಂದಾಯ ಅಧಿಕಾರಿ ಪೃಥ್ವಿರಾಜ್, ಸುಬ್ರಹ್ಮಣ್ಯ ಗ್ರಾಮಾಧಿಕಾರಿ ರವಿಚಂದ್ರ, ಸುಬ್ರಹ್ಮಣ್ಯ ಪಿಡಿಒ ಮಹೇಶ್, ಕಾರ್ಯದರ್ಶಿ ಮೋನಪ್ಪ ಡಿ, ವೈದ್ಯಾಧಿಕಾರಿ ಡಾಕ್ಟರ್ ತ್ರಿಮೂರ್ತಿ, ಬಿಸಿಎಂ ಜಿಲ್ಲಾ ಹಾಗೂ ತಾಲೂಕಾಧಿಕಾರಿಗಳು, ಸುಬ್ರಹ್ಮಣ್ಯ ಬಿಸಿಎಂ ಹಾಸ್ಟೆಲ್ ವಾರ್ಡನ್ ಹಾಗೂ ಸಿಬ್ಬಂದಿ ವರ್ಗದವರು, ವಾಲ್ಮೀಕಿ ಆಶ್ರಮ ಶಾಲೆಯ ವಾರ್ಡನ್ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.